ಕೊಲೆಯ ಆರೋಪದಲ್ಲಿ 73 ದಿನಗಳ ಕಾಲ ಜೈಲು ವಾಸವನ್ನು ಅನುಭವಿಸ್ತಾ ಇರುವಂತಹ ಸ್ಯಾಂಡಲ್ವುಡ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿ ಇದೆ. ಅರೆ, ಏನು ಸಿಹಿ ಸುದ್ದಿ? ಈಗಷ್ಟೇ ಅವ್ರನ್ನ ಬಳ್ಳಾರಿ ಜೈಲಿಗೆ ರವಾನೆ ಮಾಡಲಾಗಿದೆ. ಏನಿರಬಹುದು ಅನ್ನೋ ಬಗ್ಗೆ ಅಭಿಮಾನಿಗಳಿಗೆ ಕುತೂಹಲ ಇರಬಹುದು. ಆದರೆ ಇದು ಅವರ ಅಭಿಮಾನಿಗಳಿಗಷ್ಟೇ ಖುಷಿ ಕೊಡುವಂತಹ ಸುದ್ದಿ. ಏನದು ನೋಡಿ, BreakingNews. ಎಸ್, ಒಂದ್ ಕಡೆ ದರ್ಶನ್ ಇದೀಗ ಬಳ್ಳಾರಿಯ ಜೈಲಿನಲ್ಲಿ ಇದ್ರೆ ಬೆಂಗಳೂರಿನಿಂದ ರವಾನೆ ಆಗಿದ್ದಾರೆ. ಫೋಟೋ ಕಾರಣದಾಗಿ ಬಳ್ಳಾರಿಗೆ ರವಾನೆ ಆಗಬೇಕಾಯಿತು. ಮತ್ತು ದರ್ಶನ್ ಸಹಚರರು ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ಕಾರಾಗೃಹಗಳಲ್ಲಿ ಇದೀಗ ಬಂಧಿಯಾಗಿದ್ದಾರೆ. ಕೊಲೆ ಆರೋಪದಲ್ಲಿ ಉಕ್ಕಿನ ಸರಳುಗಳ ಹಿಂದೆ ಬಂದಿ ಹಕ್ಕಿಯಾಗಿರುವಂತಹ ದರ್ಶನ್ ಅಭಿಮಾನಿಗಳಿಗೆ ಇದು ಖುಷಿ ಕೊಡುವಂತಹ ವಿಚಾರ. ದರ್ಶನ್ ರಾಜಕೀಯಕ್ಕೆ ಬರೋದು ಖಚಿತ ಅನ್ನುವಂಥದ್ದನ್ನ ಜ್ಯೋತಿಷಿಯೊಬ್ಬರು ಬಹಿರಂಗಪಡಿಸಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿ ಅರೆಸ್ಟ್ ಆಗಿರುವಂತಹ ನಟ ದರ್ಶನ್ ಪ್ರಕರಣದಿಂದ ಹೊರಗಡೆ ಆದಷ್ಟು ಬೇಗ ಬರಲಿ ಅಂತ ಅಭಿಮಾನಿಗಳು ಹರಕೆ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ನಿನ್ನೆಯಷ್ಟೇ 2 ಸಿನಿಮಾಗಳು ರಿಲೀಸ್ ಆಗಿದೆ. ದರ್ಶನ್ ನಟನೆಯ ಹಳೆಯ ಸಿನಿಮಾಗಳು ಶಾಸ್ತ್ರಿ ಮತ್ತು ಕರಿಯ. ಕೆಲವೊಂದು ಕಡೆ ಅತಿರೇಕದ ಅಭಿಮಾನದ ಹುಚ್ಚಾಟಗಳು ಕೂಡ ನಡೆದಿದ್ವು. ಇನ್ನು ಇದರ ಬೆನ್ನಲ್ಲೇ ಜ್ಯೋತಿಷಿಯೊಬ್ಬರ ಈ ಹೇಳಿಕೆ ಅಭಿಮಾನಿಗಳಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಏನದು ಹೇಳಿಕೆ? ದರ್ಶನ್ ರಾಜಕೀಯಕ್ಕೆ ಕಾಲಿಡೋ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ ಜ್ಯೋತಿಷಿ. ಅದರಲ್ಲೇನು ಹೊಸದು ಅಂತ ಹೇಳ್ತೀರಿ? ದರ್ಶನ್ ಈಗ ಆಲ್ರೆಡಿ ಅನೇಕ ರಾಜಕೀಯ ಕಾರ್ಯಕ್ರಮಗಳಲ್ಲಿ, ಅಂದರೆ ಚುನಾವಣಾ ಪ್ರಚಾರಗಳಲ್ಲಿ ಭಾಗವಹಿಸಿದ್ದಾರೆ. ಆದರೆ ಜ್ಯೋತಿಷಿ ಪ್ರಕಾರ ಅವರೆಲ್ಲೂ ಕೂಡ ನೇರವಾಗಿ ರಾಜಕೀಯ ಪ್ರವೇಶ ಮಾಡಿಲ್ಲ.
ರಾಜಕಾರಣದಲ್ಲಿ ಅವರು ಭಾಗವಹಿಸಿಲ್ಲ. ಸ್ನೇಹಿತರಿಗೆ, ಪರಿಚಯ ಇರೋಂಥವ್ರಿಗೆ ಅಥವಾ ತೀರಾ ಆಪ್ತರ ಚುನಾವಣೆಯ ಪ್ರಚಾರಕ್ಕೆ ಹೋಗಿದ್ದಾರೆ. ಅದನ್ನು ಬಿಟ್ಟರೆ 2027ನೇ ಇಸ್ವಿಯಲ್ಲಿ ದರ್ಶನ್ ಚಿತ್ರರಂಗ ತೊರೀತಾರೆ, ನಂತರ ರಾಜಕೀಯಕ್ಕೆ ಕಾಲಿಡ್ತಾರೆ, ಹೊಸ ಅಧ್ಯಾಯವನ್ನು ಶುರು ಮಾಡ್ತಾರೆ ಅಂತ ದರ್ಶನ್ ಬಗ್ಗೆ ಜ್ಯೋತಿಷಿ ಪ್ರಶಾಂತ್ ಕಿಣಿ ಭವಿಷ್ಯ ನುಡಿದಿದ್ದಾರೆ. ದರ್ಶನ್ ಈಗಾಗಲೇ 73, 74ನೇ ದಿನ ಇವತ್ತಿಗೆ ಅರೆಸ್ಟ್ ಆಗಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂಥ ದರ್ಶನ್ ಈಗ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಆದರೆ ಈ ಮಧ್ಯೆನೇ ಒಂದು ಸಮಾಧಾನಕರ ಸುದ್ದಿ, ಗುಡ್ ನ್ಯೂಸ್ ಅನ್ನ ದರ್ಶನ್ ಅಭಿಮಾನಿಗಳಿಗೆ ಕೊಟ್ಟಿರುವಂಥದ್ದು. 2027ರಲ್ಲಿ ದರ್ಶನ್ ರಾಜಕೀಯ ರಂಗಕ್ಕೆ ಕಾಲಿಡ್ತಾರೆ, ಬಳಿಕ ಅವರು ಚಿತ್ರರಂಗ ತೊರೆಯುತ್ತಾರೆ ಅಂತ ದರ್ಶನ್ ಬಗ್ಗೆ ಜ್ಯೋತಿಷಿ ಪ್ರಶಾಂತ್ ಕಿಣಿ ಅನ್ನೋರು ಭವಿಷ್ಯ ನುಡಿದಿದ್ದಾರೆ.